ಹಾಯ್ ಹಲೋ ಎಲ್ರಿಗೂ, welcome back to my channel. ಇದೆ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಇವತ್ತಿನ ಸೀರಿಯಲಲ್ಲಿ ಏನಾಗ್ತಿದೆ ಅಂತ ನೋಡೋದಾದರೆ, ಸಾಹಿತ್ಯ ಮತ್ತು ಕರುಣ ದೇವಸ್ಥಾನಕ್ಕೆ ಹೋಗಿರ್ತಾರೆ ಅವ್ರ ತವ್ರ ಮನೆಯಲ್ಲಿ, ಮತ್ತು ಅವ್ರ ತಮ್ಮನೂ ಹೋಗಿರ್ತಾನೆ. ಅವಾಗ ನಮಸ್ಕಾರ ಮಾಡ್ಕೊತ ತೆಳಗೆ ಪಾಟೋಣಿಗೆ ಇಳ್ಕೊತ ಬರ್ತಾ ಇರ್ತಾಳೆ. ಅಲ್ಲಿಗೆ ರೌಡಿಗಳು ಕೂಡ ಬಂದಿರ್ತಾರೆ, ಪುಂಡ ಐಕ್ಳು ಬಂದಿರ್ತಾರೆ. ಅವಾಗ ಬಂದಾಗ, ಏ ಇವಳು ನಮ್ಮ ಮೇಷ್ಟ್ರ ಮಗಳು ಸಾಹಿತ್ಯ ಅಲ್ವೇನ್ರೋ ಅಂತ ಚುಡಾಯಿಸ್ತಾ ಇರ್ತಾರೆ. ಅವಾಗ ಇದು ಸಾಹಿತ್ಯ ಮದುವೆ ಆಯ್ತಂತಲ್ರೋ, ಏನೋ ಅನ್ನೋ ಸ್ವಲ್ಪ ಕಮ್ಮಿ ಆದವ್ರ ಥರ ಇದ್ದಾಳಲ್ಲೋ ಇವಳು ಅಂತ ಏನೇನೋ ಮಾತಾಡ್ತಾ ಇರ್ತಾರೆ ಅವರು. ಓ ಸನ್ನೆ ಅಷ್ಟೇ ಕಮ್ಮಿ ಆದಂಗಿದೆ ಕಣೋ, ಏ ಎಂಗೇಜ್ಮೆಂಟ್ ಒಬ್ಬರ ಜೊತೆಗೆ ತಾಳಿ ಕಟ್ಟಿಸ್ಕೊಳ್ಬೇಕಾಗಿರೋದು ಒಬ್ಬರ ಜೊತೆಗಾದರೆ ಇನ್ಯಾರೋ ಬಂದು ತಾಳಿ ಕಟ್ಬಿಟ್ಟಿದ್ದಾನಲ್ಲೋ ಅಂತ ಒಬ್ಬವನು ಅಂತಿರ್ತಾನೆ. ಇನ್ನೊಬ್ಬ, ಏ ಇವಳು ಯಾರ ಜೊತೆ ಬೇಕು ಅವ್ರ ಜೊತೆ ತಾಳಿ ಕಟ್ಟಿಸ್ಕೊಳ್ಳೋಕ್ಕೆ ರೆಡಿಯಾಗಿಬಿಟ್ಟಿದ್ದಾಳಂತೆ ಅಂತ ಇನ್ನೊಬ್ಬ ಅಂತಿರ್ತಾನೆ. ಅದನ್ನೆಲ್ಲ ಕೇಳಿಬಿಟ್ಟು ತುಂಬಾ ಬೇಜಾರಾಗಿರುತ್ತೆ ಸಾಹಿತ್ಯಗೆ. ಮತ್ತು ಅವನ ಹಿಂದೆ ಬಂದಿರೋಂಥ ಅವ್ರ ತಮ್ಮ ಕೂಡ ಕೇಳಿಸ್ಕೊಳ್ತಾ ಇರ್ತಾನೆ, ಏನಿದು ಈ ಥರ ಮಾತಾಡ್ತಾ ಇದ್ದಾರೆ ಅಂತ ಹೇಳಿಬಿಟ್ಟು ಅವ್ರಿಗೆ ಬ ಬಡಿಯೋಕ್ಕಂತ ಹೋಗ್ತಾ ಇರ್ತಾನೆ. ಆವಾಗ ಸಾಹಿತ್ಯ ಬಂದು, ಏಯ್ ಸುಮ್ಮನಿರೋ ಏನಾಗಲಿ ಅಂತ ಕರ್ಕೊಂಡು ಹೊರಟೋಗ್ತಾಳೆ. ಏನು ನಮ್ಮ ಭಾವ ಯಾರು ಅಂತ ನಿನಗೆ ಕನ್ಫ್ಯೂಸ್ ಏನಾದರೂ ಇದೆಯಾ ಅಂತ ಹೇಳ್ತಾರೆ ಮತ್ತೆ ಹುಡುಗರು. ಮತ್ತು ಸಾಹಿತ್ಯ ಸುಮ್ಮನೆ ಹೋಗ್ಬಿಡ್ತಾಳೆ. ಅಷ್ಟೊತ್ತಿಗೆ ಕರುಣ ಬರ್ತಾನೆ. ಕರುಣ ಬಂದುಬಿಟ್ಟು ಇವ್ರಿಗೊಂದು ಗತಿ ಕಾಣಿಸ್ಬೇಕು ಅಂತ ಹೇಳ್ಬಿಟ್ಟು ಭರತ್ ಮತ್ತು ಕರುಣ ಇಬ್ಬರು ಸೇರಿ ಬಂದಿರ್ತಾರೆ. ಕರುಣ ಹೇಳ್ತಾನೆ ಭರತನಿಗೆ, ನಂದು ಸ್ವಲ್ಪ ಕೆಲಸ ಇದೆ, ನಾನು ಮುಗಿಸ್ಕೊಂಡು ಬರ್ತೀನಿ, ನೀವು ಸ್ವಲ್ಪ ಹೋಗು ಅಂತ ಹೇಳ್ತಾನೆ. ಆವಾಗ ಓಕೆ ಅಣ್ಣ ಸರಿ, ನೀನು ಮುಗಿಸ್ಕೊಂಡು ಬಾ ಅಂತ ಹೇಳ್ಬಿಟ್ಟು ಒಂದು ಕಾ ತಾಂಬೂಲ ಮತ್ತು ಕಾಯಿಗಳನ್ನೆಲ್ಲ ತೊಗೊಂಡು ಭರತ್ ಹೋಗ್ತಾನೆ. ಆವಾಗ ಕರುಣನಿಗೆ ಭರತ್ ಹೇಳ್ತಾನೆ, ಅಣ್ಣ ಒಂದು ಕಾಯಿ ನಾನು ಹೊಡೆಸ್ಕೊಂಬರ್ತೀನಿ, ಇನ್ನೊಂದು ಕಾಯಿ ನಿನಗೆ ಬೇಕಾಗುತ್ತೆ ಇಟ್ಕೊಂಡಿರು ಅಂತ. ಇದೇ ಇವತ್ತಿನ ಎಪಿಸೋಡ್ ಆಗಿತ್ತು. Thank you for watching.